Agni, forever on fire.
ಹಾವು ಮುಂಗುಸಿಯ ರೀತಿಯಲ್ಲಿದ್ದಂಥ basangouda patil yatnal ಹಾಗೂ ಬಿಜೆಪಿಯ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಇವತ್ತು ಪರಸ್ಪರ ಕೈ ಮುಗಿದು ಮುಗುಳು ನಗೆ ಬೀರಿ ಅಚ್ಚರಿ ಮೂಡಿಸಿದ್ದಾರೆ. ತೇಟ್ ಹಾವು ಮುಂಗಿಸಿ ತರ ಇದ್ರು ಇವರಿಬ್ರು. ಈಗ ಬದ್ಧ ವೈರಿಗಳು ಸಮಾಗಮ. ನೋಡ್ತಾ ಇದ್ರೆ ಇವರೇನಾ ಅಂತ ಕೇಳಬೇಕು, ಹಂಗಿದೆ. ಕುಶಲೋಪರಿಯನ್ನ ವಿಚಾರಿಸಿಕೊಂಡ ಪರಿ ಇದೆಯಲ್ಲ ಆ ಫೋಟೋ, ಈಗ ಬಿಜೆಪಿಯಲ್ಲಿ ಒಂದು ಟ್ರೆಂಡ್ ಅದು. ಕೈ ಮುಗಿದುಕೊಂಡು ಯತ್ನಾಳ್ ಮತ್ತು ವಿಜಯೇಂದ್ರ ಕುಶಲೋಪರಿ ಮಾಡಿದ್ದಾರೆ. ಪದೇ ಪದೇ ವಿಜಯೇಂದ್ರ ಅಂದ್ರೆ ಸಾಕು, ಯತ್ನಾಳ್ ನಿದ್ದೆಗಣ್ಣಿನಲ್ಲೂ ಕೂಡ ವಿಜಯೇಂದ್ರ ವಿರುದ್ಧ ಕಣ್ಣು ಕಿಡಿಕಾರಿದ್ದನ್ನು ನೋಡಿದ್ದೇವೆ ನಾವು. ಪ್ರತಿ ವೇದಿಕೆಯ ಭಾಷಣದಲ್ಲಿ ವಿಜಯೇಂದ್ರ ವಿರುದ್ಧವೇ ಮಾತನಾಡಿದಂಥ ನಿದರ್ಶನಗಳಿದ್ದಾವೆ. B B S Yediyurappa, B Y Vijayendra ಇವರಿಬ್ಬರ ವಿರುದ್ಧ ನಿರಂತರವಾಗಿ ಯಾರಾದರೂ ದಾಳಿ ಮಾಡಿದ್ರೆ ಅದು ಬಿಜೆಪಿಯಲ್ಲಿ basangouda patil yatnal. ಒಂದು ಕಡೆ basangouda patil yatnal ವಿಜಯೇಂದ್ರ ಪರವಾಗಿ ನಿಂತ್ಕೊಂಡಿದ್ದು, ವಿಜಯೇಂದ್ರ ಪರವಾಗಿ ಮಾತನಾಡ್ತಿರುವಂಥದ್ದು, ಆ ದಾಟಿ ಅವರ ಶೈಲಿ, ಮಾತಿನ ಲಹರಿ ಚೇಂಜ್ ಆಗೋಗಿದೆ. ಅರೇ, ಇದು ಕೇವಲ ವಿಜಯೇಂದ್ರ ಜೊತೆನಾ ಅಂತ ನೋಡಿದ್ರೆ ಖಂಡಿತವಾಗೂ ಇಲ್ಲ. ಯತ್ನಾಳ್ ಜಮೀರ್ ಜೊತೆಗೂ ಕೂಡ ಹಾಗೆ ಇದ್ದಾರೆ. ಇವತ್ತು ಜಮೀರ್ ಜೊತೆ ಕೂತ್ಕೊಂಡಿದ್ದೇನೋ, ಮಾತನಾಡಿದ್ದೇನೋ, ನಗ್ನಗ್ತಾ ಇಬ್ಬರ ಕುಶಲೋಪರಿ ಏನೋ, ಈ ಎರಡೂ ಫೋಟೋಗಳು ನೂರು ಕಥೆಯನ್ನ ಹೇಳ್ತಾ ಇದೆ. ಈ ಎರಡು ಕತ್ ಎರಡು ಫೋಟೋಗಳು ನೂರು ಕಥೆಯನ್ನ ಹೇಳ್ತಾ ಇದೆ. ಸೊ ಇಲ್ಲಿಗೆ ಯತ್ನಾಳ್ ಬಂಡಾಯ, ಯತ್ನಾಳ್ ಅವರ ಅಸಮಾಧಾನ ಎಲ್ಲವೂ ಸರಿ ಹೋಯ್ತಾ? ಈ ಫೋಟೋ ನೋಡಿದ್ರೆ ನಿಮ್ಗೆ ಹಂಗನ್ಸುತ್ತಾ? basangouda patil yatnal ಅಸಮಾಧಾನ ಸರಿ ಹೋಗಿದೆ ಅಂತ ಅನ್ಸುತ್ತಾ ಮೊದಲನೇ ಫೋಟೋ ನೋಡಿದ್ರೆ? ನೋಡಿ, ಅವರಿಬ್ಬರು ಕೈ ಮುಗಿದದ್ದು ನಾನು ನೋಡೇ ಇಲ್ಲ. ಮೊದಲ ಬಾರಿಗೆ BY Vijayendra ರಾಜ್ಯಾಧ್ಯಕ್ಷರಾಗಿ ಅಧಿಕಾರವನ್ನು ವಹಿಸಿಕೊಂಡ ಬಳಿಕ ಆಶೀರ್ವಾದವನ್ನು ಪಡೆದುಕೊಳ್ಬೇಕು, ಸಲಹೆ ಮಾರ್ಗದರ್ಶನವನ್ನು ಪಡೆದುಕೊಳ್ಬೇಕು ಅಂತ ಯತ್ನಾಳ್ ಯತ್ನಾಳ್ ಅವರನ್ನ ಹುಡುಕಿಕೊಂಡು ಬಂದಿದ್ರು ವಿಜಯೇಂದ್ರ. ಶಾಸಕರ ಭವನದಲ್ಲಿ ವಿಜಯೇಂದ್ರ ಯತ್ನಾಳ್ ಭೇಟಿಗೆ ಬಂದಾಗ, ಓ ವಿಜಯೇಂದ್ರ ಬರ್ತಾ ಇದ್ದಾರೆ ಎನ್ನುವ ಸುಳಿವನ್ನು ತಿಳಿದುಕೊಂಡು basangouda patil yatnal ಅಲ್ಲಿಂದ ಕಾಲ್ಕಿತ್ತಿದ್ರು, ಸಿಕ್ಕಿರ್ಲಿಲ್ಲ. ಮೊನ್ನೆ ಮೊನ್ನೆಯಷ್ಟೇ ಮೂರು ಉಪಚುನಾವಣೆಯ ಸೋಲು ವಿಜಯೇಂದ್ರ ಅವರ ಒಳ ಒಪ್ಪಂದ, ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಅಂತ ಹೇಳಿದ್ರು. ಅದು ಹೋಗ್ಲಿ, waqf ವಿಚಾರದಲ್ಲಿಯೂ ಕೂಡ, waqf ವಿಚಾರದಲ್ಲಿ ಹೋರಾಟದಲ್ಲೂ ಕೂಡ ಪೂಜ್ಯ ತಂದೆ ಮತ್ತು ಪೂಜ್ಯ ಮಗನ, ಪೂಜ್ಯ ತಂದೆ ಮತ್ತು ಪೂಜ್ಯ ತಂದೆಯ ಪುತ್ರನ ರಾಜಕಾರಣ ನಾವು ಒಪ್ಪಲ್ಲ ಅಂತ ಹೇಳಿದ್ರು.
ಇದೀಗ ನೋಡಿದ್ರೆ ಯಾವ ಪೂಜ್ಯ ತಂದೆಯ ಪುತ್ರನನ್ನು ಒಪ್ಪೋದಿಲ್ಲ ಅಂದರೆ yediyurappa ನವರ ಮಗ ಒಪ್ಪೋದಿಲ್ಲ ಅಂತ ಹೇಳಿದ್ರು, ಕೈ ಮುಗಿದಿದ್ದಾರೆ. ಅಚ್ಚರಿ ಇದು, ಪರಮಾಶ್ಚರ್ಯ ಇದು. ಈಗ yediyurappa ನವರ ವಿರುದ್ಧದ ಬಣದಲ್ಲಿ ಗುರುತಿಸಿಕೊಂಡಿರುವಂಥ ಇನ್ನುಳಿದವರ ಕಥೆ ಏನೋ ಗೊತ್ತಿಲ್ಲ. ಎಸ್, ಇನ್ನೊಂದು ಪಾರ್ಟ್ನಲ್ಲಿ ನೋಡ್ತಾ ಇದ್ದೀವಿ ನಾವು, zameer ahmed ಖಾನ್, basangouda patil yatnal. ಇವರಿಬ್ಬರಿಗೆ ವೈಯಕ್ತಿಕವಾದಂಥ ಯಾವ ದ್ವೇಷವೂ ಇಲ್ಲ, ಇರಕೂಡ್ದು. ಇವರಿಬ್ಬರ ಮಧ್ಯೆ ಇರುವಂಥದ್ದು ರಾಜಕೀಯ ಮತ್ತು ವಸ್ತುನಿಷ್ಠ ವಸ್ತುನಿಷ್ಠ ಚರ್ಚೆ, ಅದು waqf. zameer ahmed ಅವರು waqf ಅಂತಿದ್ರು, ಯತ್ನಾಳ್ ಅವರು ಔಕಾಫ್ ಅಂತಿದ್ರು, ವಕಾಫ್ ಅಂತಿದ್ರು. ಸೊ waqf ಹಾಗೂ ವಕಾಫ್ ಇಬ್ಬರು ಕೂಡ ಚರ್ಚೆ ಮಾಡಿದ್ದನ್ನು ನೋಡಿದ್ದೇವೆ ನಾವು. waqf ವಕಾಫ್ ಅಂತ ಹೇಳಿ ಇಬ್ಬರು ಮಾತನಾಡಿರೋದನ್ನು, ಪರಸ್ಪರ ಹೀಗೆಳೆದಿದ್ದನ್ನು, ರಾಜಕೀಯವಾಗಿ ಅವರಿಬ್ಬರ ಟೀಕೆ ಟಿಪ್ಪಣಿಗಳನ್ನು, ಸದನದಲ್ಲಿಯೂ ಹೋರಾಟವನ್ನು ನೋಡಿದ್ವಿ. ಈಗ ನೋಡಿದ್ರೆ ಇಬ್ಬರು ಕ್ಲೋಸ್ ಫ್ರೆಂಡ್ಸ್ಗಳ ರೀತಿಯಲ್ಲಿ ಕೂತ್ಕೊಂಡು ಮಾತನಾಡಿ ಕುಶಲೋಪರಿಯನ್ನು ವಿಚಾರಿಸಿದ್ದು ನೋಡಿದ್ರೆ ಹೀಗಿರಬೇಕು ರಾಜಕಾರಣ ಅನ್ಸುತ್ತೆ. ವಸ್ತುನಿಷ್ಠವಾಗಿ ಡಿಬೇಟ್ ಆಗಬೇಕು, ಕೇವಲ ವಿಷಯದ ಬಗ್ಗೆ ಮಾತ್ರ ಚರ್ಚೆ ಆಗಬೇಕು, ವೈಯಕ್ತಿಕ ನಿಲುವುಗಳನ್ನು ಬಿಟ್ಟು. ಹೀಗೆ ನೋಡಿದ್ರೆ ಇದು ಸರಿಯಾದ ಮಾರ್ಗ ಅಂತ ರಾಜ್ಯವೂ ಕೂಡ ಒಪ್ಪುವಂಥ ಸುದ್ದಿ ಇದು.